ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. Gangaraj life style ಚಾನೆಲ್ನ ವಿಡಿಯೋ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಎರಡೂವರೆ ಮೂರು ಗಂಟೆ ಆಯಿತು ವಿಡಿಯೋ ಸ್ಟಾರ್ಟ್ ಮಾಡಿದಾಗ. ಇಲ್ಲಿ ಹೊಲಕ್ಕೆ ಗೊಬ್ಬರ ತಂಬರಕ್ಕೆ ಬಂದಿದ್ದೀನಿ. ಹೊಲ ಅನ್ನೋದು ಬದಲು ಇದೊಂದೆಲ್ಲ ಹಳ್ಳ. ನಾವು ಜೆ ಸಿ ಬಿಯಲ್ಲೆಲ್ಲ ಮಠ ಮಾಡಿಸಿ ಒಂದು ಲೆವೆಲಿಗೆ ತಂದು ಇಕ್ಕಿದ್ದೀವಿ. ಏನೋ ದೇವ್ರ ದಯೆಯಿಂದ ಫಸ್ಟ್ ಟೈಮ್ ಇದು ಹೊಲ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂದ್ಕೊಂಡು ಕೇಳ್ಕೊಂಡು ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ಏನನ್ನ ತಪ್ಪು ಏನನ್ನ ಬಂದರೆ ಕಮೆಂಟ್ ಮಾಡಿರಿ. ನೋಡಿ ಫ್ರೆಂಡ್ಸ್, ಇದು ನಮ್ಮದೇ ಗೊಬ್ಬರ ತಗೊಂಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಇವಾಗ ಎರ್ಸ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ಮಾಹಿತಿ ಇದ್ದರೆ ನಿಮಗೂ ಒಳ್ಳೊಳ್ಳೆ ಮಾಹಿತಿ ಇದ್ದರೆ ನಮಗೂ ಹೇಳಿ, ನಾವು ಕಲ್ತ್ಕೊಂತೀವಿ. ಫಸ್ಟ್ನೇ ಸತಿ ಹೊಲ ಮಾಡ್ತಾಯಿದ್ದೀವಿ ಇಷ್ಟು ವರ್ಷಕ್ಕೆ. ದಯವಿಟ್ಟು ಏನನ್ನ ಇದರಲ್ಲಿ ಆಗು ಹೋಗುಗಳು ಇದ್ದರೆ ಹೇಳಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ನೋಡಿ ಫ್ರೆಂಡ್ಸ್. ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮದು ಹೊಲ. ಹೊಲ ಅನ್ನೋಕ್ಕಿಂತ ಇದೆಲ್ಲ ಹಳ್ಳ ಮಠ ಮಾಡಿಸಿದ್ದೀವಿ ನೋಡಿ ಫ್ರೆಂಡ್ಸ್. ನಿಮಗೂ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ, ದಯವಿಟ್ಟು ನೋಡಿ.
What are the achievements of Lord Rasa Monotony of Haryana? He was a famous king of the Haryana. He completed an
ನೋಡಿ friends. Thank you friends.
three thousand soldiers.